ಆಗಿ ಕಲಾವಿದರು ಬರ್ತಾ ಇಲ್ಲ, ಕಲಾವಿದರು ನಿಲ್ತಾ ಇಲ್ಲ, ಕಲಾವಿದರಿಗೆ ಅವಮಾನ ಆದ್ರು ಅಂತ ಒಂದು ಮಾತಿತ್ತು. ಆದರೆ ಸುದೀಪ್ ಸರ್ ಬಂದು ಒಂದು ಮಾತು ಹೇಳ್ತಾರೆ, ಇಲ್ಲಿವರೆಗೆ ಕೇಳಾಯಿತು, ಹೇಳಿ ಆಯಿತು, ಇನ್ನು ಮುಂದೆ ಹೆಂಗಿಲ್ಲ.
ಕಲಾವಿದರು ಬರ್ತಿಲ್ಲ ಅಂತಲ್ಲ, ಬಂದಿದ್ದಾರೆ, ಕೇಳಿದ್ದಾರೆ, ಯಾರ್ಯಾರು ಬಂದಿದ್ದಾರೆ ಜನಕ್ಕೆ ಗೊತ್ತು, ಯಾರು ಬಂದಿಲ್ಲ ಜನಕ್ಕೆ ಗೊತ್ತು. ಅದು ವೈಯಕ್ತಿಕದ ವಿಚಾರ. ಈಗ ಬರ್ತೀನಿ, ನಾನು ಹೇಳ್ತೀನಿ, ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದರೆ ಅದು ನನ್ನ ಇಷ್ಟ, ಮಾಡಲ್ಲ ಅಂದ್ರೂ ಅದು ನನ್ನ ಇಷ್ಟ. ಬಟ್ ಅಂದರೆ ನಾನು ಒಬ್ಬ ಕಲಾವಿದನಾಗಿ ಹೇಳೋದಾದರೆ ಹಾಗೆ ಪ್ರತಿಯೊಬ್ಬ ಕಲಾವಿದನಿಗೂ ಅದೇ ವೈಯಕ್ತಿಕ ವಿಚಾರ. ಅವರು ಅಭಿಪ್ರಾಯನ ಮಂಡಿಸ್ಬೋದಾ ಇಲ್ವಾ ಅನ್ನೋದು ಅವರ ಇಷ್ಟ. ಅದು ತನ್ನಿಷ್ಟಕ್ಕೆ ಅವರು ವರ್ತಿಸುವಂಥ ಸ್ವತಂತ್ರ ಎಲ್ರಿಗೂ ಇದೆ. ಆದರೆ ಇಲ್ಲಿ ಪ್ರಯತ್ನ ಪಟ್ಟವರು ತುಂಬ ಜನ ಇದ್ದಾರಲ್ಲ. ಈಗ ಸುದೀಪ್ ಸರ್ ಹೇಳ್ದಂಗೆ ಇಷ್ಟು ವರ್ಷಗಳಿಂದ ಅವರು ಸುಮಾರು ಸಲ ಮೀಟಿಂಗ್ ಮಾಡಿದ್ದಾರೆ. ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ನಾನು ಹೋಗಿದ್ದೀನಿ. ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ತುಂಬ ನಟರು ಧ್ವನಿ ಕೊಟ್ಟಿರೋದು, ಸಪೋರ್ಟ್ ಮಾಡಿರೋದು, ಟ್ವೀಟ್ ಮಾಡೋ ಮೂಲಕ ಆಗಲಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮೂಲಕ ಆಗಲಿ, ಅದನ್ನೊಂದಷ್ಟು ಜನ ಬೇರೆಯವ್ರು ಮಾಡಿರೋದನ್ನ ನಾನು ನೋಡಿದ್ದೀನಿ. ನನಗೆ ಕಾಣಲಿಲ್ಲ ಅಂದರೆ ನೀನು ಮಾಡಿಲ್ಲ ಅಲ್ಲ. ಸೊ ನಾನು ಮಾಡಿರೋದು ನಿನಗೆ ಗೊತ್ತಿಲ್ಲ probably, and that's okay. And ಯಾರು ಕಂಪಲ್ಷನ್ ಇಲ್ಲ ಇದು ನೀವು ಮಾಡಲೇಬೇಕು ಅಂತ. ಆದರೆ ಪ್ರಯತ್ನ ಪಟ್ಟು, ಈಗ ಸುದೀಪ್ ಸರ್ಗಿಂತ ನಮಗೆ ದೊಡ್ಡ ರಿಸೋರ್ಸ್ ಬೇಡ. He's such a powerful man, well influenced man, well recognised man. ಅವರು ಹೋಗಿ ಅಷ್ಟು ಅದರ ಬಗ್ಗೆ ಕಾಲ ಕಳೆದಾಗ್ಲೂ, ಸ್ಪೆಂಡ್ ಕಾಲ ಕಳೆಯೋದು ಆಸ್ ಇನ್ ಮೀಟಿಂಗ್ಗಳು ಮಾಡಿ, ರಿಕ್ವೆಸ್ಟ್ಗಳನ್ನ ಕೊಟ್ಟು, ಪ್ರಪೋಸಲ್ ಕೊಟ್ಟು ಎಲ್ಲ ಮಾಡಿದ್ರು ಅದು ಏನೂ ಆಗದೇ ಇದ್ದಾಗ ಅಲ್ಲಿ ಕೇವಲ ನಾವು ನಾಲ್ಕು ಜನ, ಒಂದು ಹತ್ತು ಜನ ಮನಸ್ಸು ಮಾಡೋದ್ರಿಂದ ಅಥವಾ ಒಂದು ಐವತ್ತು ಜನ, ನೂರು ಜನ ಅಭಿಮಾನಿಗಳು ಮಾಡೋಣ ಅಂತ ಅನ್ಕೊಂಡ್ರೆ ಆಗೋ ವಿಷಯ ಅಲ್ಲ. ಅದಕ್ಕೆ ಪೊಲಿಟಿಕಲ್ ವಿಲ್ಲಿಂಗ್ನೆಸ್ ವಿಲ್ಲಿಂಗ್ನೆಸ್ ಬೇಕು. ಸರ್ಕಾರಗಳ ನಂತರ ಸರ್ಕಾರ ಸರ್ಕಾರಗಳು ಬದಲಾದವು. ಈ ಎಲ್ಲ ಬದಲಾವಣೆಯನ್ನು ದಾಟಿ ಇನ್ನೊಂದಷ್ಟು ಹೋಪ್ ಉಳಿದಿತ್ತು, ಕಾಯ್ತಾ ಇದ್ವಿ. ಬಟ್ ಮೊನ್ನೆ ಆಗಿರೋ ಒಂದು ಆ ವಿದ್ಯಮಾನ ತೀರಾ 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 ಹೀನಾಯವಾದ್ದು. ತೀರಾ ಅಂದರೆ ಸಿ ಸಾವಲ್ಲಿ ಆಟ ಆಡಬಾರ್ದು ಬೇಸಿಕಲಿ. ಆ್ಯಂಡ್ ಸತ್ತವರು ಕೆಟ್ಟವರೇ ಆದರೂ ಅವ್ರನ್ನ ನಾವು ಏ ಹೋದ ಬಿಡೋ, ದೇವ್ರ ಪಾದ ಸೇರ್ಕೊಂಡ ಅಂತೀವಿ. ಒಳ್ಳೆ ಕೆಲಸ ಮಾಡೋರ್ನ ದೇವ್ರ ಸಮಾನವಾಗಿ ನೋಡ್ತೀವಿ. ಇಷ್ಟು ದೊಡ್ಡ ಕಲಾ ಸೇವಕನಿಗೆ ಈ ಥರ ಒಂದು ಟ್ರೀಟ್ಮೆಂಟ್, ಇದು ನಮ್ಮ, ನಾನು ವಿಡಿಯೋನಲ್ಲಿ ಹೇಳಿದೆ, ಇದು ನಮ್ಮ ಕರ್ನಾಟಕ ಚರಿತ್ರೆಯಲ್ಲಿ ಕಪ್ಚುಕ್ಕೆ ಇದು.
ಸರ್, ಮುಂದಿನ ದಿನಗಳಲ್ಲಿ ಕಲಾವಿದರೆಲ್ಲ ಸೇರಿಕೊಂಡು ಒಂದು ನಿರ್ಧಾರವನ್ನು ಮಾಡಿದ್ರೆ vashishtasimha ಬಂದು ನಿಂತ್ಕೋತಾರೆ ಜೊತೆಗೆ.
ನಾನು ವಿಷಯ ಗೊತ್ತಾದ ತಕ್ಷಣ ವಿಡಿಯೋ ಮಾಡಕ್ದವನು. ನನಗೆ ಅದು ಹೇಳ್ದಲ್ಲ, ನಾನು ಕಲಾವಿದ.